ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ನಮ್ಮ ಸನಾತನ ಹಿಂದೂ ಸಂಪ್ರದಾಯದಲ್ಲಿ ಪ್ರತಿಯೊಂದು ಹಬ್ಬವೂ ಸಹ ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿರುತ್ತದೆ. ಅಂತಹ ಮಹತ್ವಪೂರ್ಣ ಹಬ್ಬಗಳಲ್ಲಿ ಗೌರಿ ಹಬ್ಬವೂ ಸಹ ಪ್ರಮುಖದ್ದೆನಿಸಿಕೊಳ್ಳುತ್ತದೆ. ಭಾದ್ರಪದ ಮಾಸದಲ್ಲಿ ಬರುವಂತಹ ಮೊದಲ ಹಬ್ಬವೇ ಗೌರಿ ಹಬ್ಬ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತದಿಗೆಯ ದಿನ ಈ ಗೌರಿ ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ಹೆಣ್ಣು ಮಕ್ಕಳಿಗೆ ಮೀಸಲಾದಂತಹ ಹಬ್ಬಗಳಲ್ಲಿ ಪ್ರಮುಖವಾದ ಹಬ್ಬವೇ ಈ ಗೌರಿ ಹಬ್ಬ. ಗೌರಿ ಹಬ್ಬ ಪ್ರತಿಯೊಂದು ಮನೆಯಲ್ಲಿಯೂ ಸಹ ಸೌಭಾಗ್ಯವನ್ನು ತರುವಂತಹ ಹಬ್ಬ. ಈ ಹಬ್ಬವನ್ನು ಸ್ವರ್ಣಗೌರಿ ಹಬ್ಬ ಅಥವಾ ಸ್ವರ್ಣಗೌರಿ ವ್ರತ ಎಂದು ಸಹ ಕರೆಯಲಾಗುತ್ತದೆ. ಗೌರಿ ಹಬ್ಬದ ಮರುದಿನ ಗಣೇಶ ದೇವರ ಹಬ್ಬವೂ ಸಹ ಬರುವುದರಿಂದ ಗೌರಿ ಗಣೇಶ ಹಬ್ಬವೆಂದೇ ಪ್ರಚಲಿತವಾಗಿದೆ. ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವ ಮಹಾಪುಣ್ಯಪ್ರದವಾದ ವ್ರತಾಚರಣೆ ಇದು. ವಿವಾಹಿತ ಹೆಂಗಳೆಯರು ತಮ್ಮ ವೈವಾಹಿಕ ಜೀವನ ಚೆನ್ನಾಗಿರಲೆಂದು ಸ್ವರ್ಣಗೌರಿ ವ್ರತವನ್ನು ಆಚರಿಸಿದರೆ, ಅವಿವಾಹಿತ ಕನ್ಯೆಯರು ಕಂಕಣ ಭಾಗ್ಯ ಕೂಡಿ ಬರಲಿ ಎಂದು ಈ ವ್ರತವನ್ನು ಆಚರಿಸುವುದು ವಾಡಿಕೆ. ಗೌರಿ ಎಂದರೆ ಪಾರ್ವತೀ ದೇವಿಯ ಮತ್ತೊಂದು ಹೆಸರು. ಹೆಸರೇ ಸೂಚಿಸುವಂತೆ ಸ್ವರ್ಣ ಎಂದರೆ ಬಂಗಾರ. ಬಂಗಾರದ ಬಣ್ಣದಿಂದ ಹೊಳೆಯುವ ಗೌರಿ ಮಾತೆಯನ್ನು ಈ ದಿನ ಷೋಡಶೋಪಚಾರದಿಂದ ಪೂಜೆ ಮಾಡಲಾಗುತ್ತದೆ. ಮುತ್ತೈದೆಯರು ಬಯಸುವಂತಹ ಅಷ್ಟ ಸೌಭಾಗ್ಯಗಳನ್ನು ನೀಡಲು ಸಾಕ್ಷಾತ್ ಶಿವಪರಮಾತ್ಮರ ಧರ್ಮಪತ್ನಿ ಗೌರಿ ದೇವಿಯು ಭೂಲೋಕಕ್ಕೆ ಬರುವಂತಹ ದಿನವೇ ಗೌರಿ ಹಬ್ಬ. ಗೌರಿ ಹಬ್ಬದಂದು ಸುಮಂಗಲಿಯರು ಉಪವಾಸವನ್ನು ಆಚರಿಸುತ್ತಾರೆ ಮತ್ತು ಗೌರಿ ದೇವಿಯನ್ನು ಆರಾಧಿಸಿ ಸಂತೋಷದ ದಾಂಪತ್ಯ ಜೀವನಕ್ಕೆ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ಈ ವರ್ಷ ಅಂದರೆ 2025ರಲ್ಲಿ ಗೌರಿ ಹಬ್ಬವನ್ನು ಆಗಸ್ಟ್ 26ರಂದು ಮಂಗಳವಾರದಂದು ಆಚರಣೆ ಮಾಡಲಾಗುತ್ತಲಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಗೌರಿ ಹಬ್ಬ ಅಥವಾ ಸ್ವರ್ಣ ಗೌರಿ ವ್ರತದ ಮಹತ್ವವೇನು, ಅದರ ಪೌರಾಣಿಕ ಹಿನ್ನೆಲೆ ಏನು, ಈ ಹಬ್ಬವನ್ನು ಹೇಗೆ ಆಚರಿಸಬೇಕು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಗೌರಿ ಹಬ್ಬದ ಪೌರಾಣಿಕ ಹಿನ್ನೆಲೆ. ಸುವರ್ಣ ಬಣ್ಣದ ಗೌರಿ ಶಿವದೇವರ ಅರ್ಧಾಂಗಿ. ದಕ್ಷ ಮಹಾರಾಜನ ಪುತ್ರಿಯಾಗಿ ಜನಿಸಿ ಶಿವಪರಮಾತ್ಮರ ಮಡದಿಯಾದಂತಹ ದಾಕ್ಷಾಯಿಣಿ ದೇವಿ ತವರಿನಲ್ಲಿ ತಂದೆ ಮಾಡುತ್ತಿರುವ ಯಾಗಕ್ಕೆ ಬಂದು ಅವಮಾನಕ್ಕೊಳಗಾಗುತ್ತಾರೆ. ಆ ಅವಮಾನವನ್ನು ಸಹಿಸಿಕೊಳ್ಳದೆ ಯಜ್ಞಕುಂಡದಲ್ಲಿಯೇ ಹಾರಿ ಪ್ರಾಣತ್ಯಾಗವನ್ನು ಮಾಡಿಕೊಳ್ಳುತ್ತಾರೆ. ಅನಂತರ ಆಕೆ ಜನಿಸಿದ್ದು ಹಿಮವಂತನ ಪುತ್ರಿ ಪಾರ್ವತೀ ದೇವಿಯಾಗಿ. ಶಿವಪರಮಾತ್ಮರನ್ನೇ ವಿವಾಹವಾಗಬೇಕೆಂದು ಘೋರ ತಪಸ್ಸನ್ನು ಮಾಡಿದ ಪಾರ್ವತೀ ದೇವಿಗೆ ಒಲಿದ ಶಿವಪರಮಾತ್ಮರು ಆಕೆಯನ್ನು ವರಿಸುತ್ತಾರೆ. ಅನಂತರ ಪಾರ್ವತೀ ದೇವಿ ಕೈಲಾಸವಾಸಿಯಾಗುತ್ತಾರೆ. ಪಾರ್ವತೀ ದೇವಿಯ ತವರು ಈ ಭೂಲೋಕ.
ಕೈಲಾಸದಲ್ಲಿ ನೆಲೆಸಿದರೂ ಸಹ ಗೌರಿ ವರ್ಷಕ್ಕೊಮ್ಮೆ ತಮ್ಮ ತವರೂರಾದ ಭೂಲೋಕಕ್ಕೆ ಆಗಮಿಸುತ್ತಾರೆ. ಅಂದರೆ ಗೌರಿ ದೇವಿಯು ತಮ್ಮ ತವರು ಮನೆ ಭೂಲೋಕಕ್ಕೆ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತದಿಗೆ ದಿನ ಭೇಟಿ ನೀಡಿ ಮರುದಿನ ಕೈಲಾಸಕ್ಕೆ ಹಿಂದಿರುಗುತ್ತಾರೆ. ಈ ಸಮಯದಲ್ಲಿ ಗೌರಿ ದೇವಿಯನ್ನು ತೃಪ್ತಿಪಡಿಸಲು ಮುತ್ತೈದೆಯರು ಗೌರಿ ವ್ರತವನ್ನು ಆಚರಿಸುತ್ತಾರೆ. ಹೆಣ್ಣು ಮಕ್ಕಳಿಂದ ಪೂಜೆಯನ್ನು ಸ್ವೀಕರಿಸಿ ಬಾಗಿನವನ್ನು ಪಡೆದು ತೃಪ್ತಿಯಿಂದ ಕೈಲಾಸಕ್ಕೆ ಹಿಂದಿರುಗುತ್ತಾರೆ. ಆಕೆಯನ್ನು ಮರುದಿನ ಕೈಲಾಸಕ್ಕೆ ಕರೆದೊಯ್ಯಲು ಭಾದ್ರಪದ ಮಾಸದ ಚತುರ್ಥಿಯಂದು ಸುಪುತ್ರ ವಿನಾಯಕರು ಭೂಲೋಕಕ್ಕೆ ಆಗಮಿಸುತ್ತಾರೆ. ಹೀಗಾಗಿಯೇ ಭಾದ್ರಪದ ಮಾಸದ ತೃತೀಯದ ದಿನ ಗೌರಿ ಹಬ್ಬ ಮತ್ತು ಅದರ ಮಾರನೆಯ ದಿನ ಚತುರ್ಥಿಯಂದು ಗಣಪತಿಯ ಹಬ್ಬವಾಗಿ ಆಚರಣೆ ಮಾಡಲಾಗುತ್ತದೆ. ಗೌರಿ ಹಬ್ಬದ ಪೂಜಾ ವಿಧಾನ. ಹಬ್ಬದ ದಿನ ಸಂಪ್ರದಾಯಸ್ಥ ಹೆಂಗಸರು ಮುಂಜಾನೆಯ ಜಾವವೇ ಎದ್ದು ತಲೆಗೆ ಎಣ್ಣೆ ನೀರಿನ ಸ್ನಾನವನ್ನು ಮಾಡಬೇಕು. ಸ್ವರ್ಣಗೌರಿ ವ್ರತವನ್ನು ಆಚರಿಸುವ ಮಹಿಳೆ ಆ ದಿನ ಉಪವಾಸವನ್ನು ಕೈಗೊಳ್ಳಬೇಕು. ಕೆಲವರು ಗೌರಿ ದೇವಿಯ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಪೂಜಿಸುತ್ತಾರೆ ಮತ್ತು ಕೆಲವರು ಗೌರಿ ದೇವಿಯ ಮಣ್ಣಿನ ಮೂರ್ತಿಯನ್ನು ಪೂಜೆ ಮಾಡುತ್ತಾರೆ. ಅಷ್ಟೇ ಅಲ್ಲದೆ ಅರಿಶಿನದ ಗೌರಿಯನ್ನು ಮಾಡಿಯೂ ಸಹ ಪೂಜಿಸುವಂಥ ಕ್ರಮವೂ ಸಹ ಕೆಲ ಭಾಗದಲ್ಲಿದೆ. ಅರಿಶಿಣದಿಂದ ತಯಾರಿಸಿದ ಗೌರಿ ವಿಗ್ರಹವನ್ನು ಅಕ್ಕಿ ಹಾಗೂ ಧಾನ್ಯಗಳನ್ನು ಹಾಕಿರುವ ಬಟ್ಟಲಿನಲ್ಲಿಟ್ಟು ಅದನ್ನು ಅಲಂಕೃತ ಮಂಟಪದಲ್ಲಿಡಬೇಕು. ಎಲ್ಲ ವಿಘ್ನಗಳ ನಿವಾರಣೆ ಮಾಡುವ ಗಣಪತಿಯನ್ನು ಮೊದಲು ಪೂಜಿಸಬೇಕು. ಇದೇ ವೇಳೆ ಗೌರಿ ದಾರ ಎಂದು ಕರೆಯಲ್ಪಡುವ 16 ಗಂಟುಗಳಿಂದ ಕೂಡಿರುವ ಅರಿಶಿನ ದಾರಕ್ಕೆ ಪೂಜೆಯನ್ನು ಸಲ್ಲಿಸಿ ತಮ್ಮ ಬಲಗೈಗಳಿಗೆ ಕಟ್ಟಿಕೊಳ್ಳಬೇಕು. ಇದು ಗೌರಿ ದೇವಿಯ ಆಶೀರ್ವಾದವೆಂದೇ ಭಾವಿಸಲಾಗುತ್ತದೆ. ಈ ಗೌರಿ ದಾರವನ್ನು ಕೈಗೆ ಕಟ್ಟಿಕೊಂಡು ಗೌರಿ ಪೂಜೆಯನ್ನು ಮಾಡಬೇಕು. ಗೌರಿ ಅಷ್ಟೋತ್ತರವನ್ನು ಪಠಣ ಮಾಡುತ್ತಾ ಗೌರಿ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ನಂತರ ವಿಧ ವಿಧವಾದ ಪೂಜಾ ದ್ರವ್ಯಗಳು ಹಾಗೂ ಪುಷ್ಪಗಳಿಂದ ಗೌರಿ ದೇವಿಯನ್ನು ಪೂಜಿಸಿ ನಾನಾ ರೀತಿಯ ಹಣ್ಣುಗಳಿಂದ ಗೌರಿಗೆ ನೈವೇದ್ಯವನ್ನು ಮಾಡಬೇಕು. ಗೌರಿಗೆ ಗೆಜ್ಜೆ ವಸ್ತ್ರ, ಅರಿಶಿಣ ಕುಂಕುಮ, ಕಾಡಿಗೆ, ಗಂಧ, ವಸ್ತ್ರ, ಮಂಗಳಸೂತ್ರ ಮೊದಲಾದ ಮಂಗಳ ದ್ರವ್ಯಗಳನ್ನು ಅರ್ಪಣೆ ಮಾಡಬೇಕು. ಎಲ್ಲ ವಿಧದ ಹಣ್ಣುಗಳು, ಭಕ್ಷ್ಯ ಭೋಜನಗಳನ್ನು ಗೌರಿ ದೇವಿಗೆ ನಿವೇದಿಸಿಯೇ ಆರತಿಯನ್ನು ಮಾಡಬೇಕು. 3, 5, 7, 9 ಅಥವಾ 11 ದಿನಗಳು ಹೀಗೆ ತಮ್ಮ ಪೂರ್ವಿಕರು ನಡೆಸಿಕೊಂಡು ಬಂದಂತಹ ಸಂಪ್ರದಾಯದಂತೆ ಗೌರಿಯನ್ನು ಕೂರಿಸಿ ನಂತರ ವಿಸರ್ಜಿಸಲಾಗುತ್ತದೆ. ಮಂಗಳವಾರ ಹಾಗೂ ಶುಕ್ರವಾರ ಗೌರಿಯನ್ನು ವಿಸರ್ಜಿಸಬಾರದು. ಸ್ವರ್ಣಗೌರಿ ಹಬ್ಬದ ದಿನ ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಎಂಬ ಶ್ಲೋಕವನ್ನು 108 ಬಾರಿ ಪಠಣ ಮಾಡಿದರೆ ನಮ್ಮೆಲ್ಲ ಬೇಡಿಕೆಗಳು ಪೂರೈಸುತ್ತವೆ.
ಈ ಸ್ವರ್ಣಗೌರಿ ಹಬ್ಬದಲ್ಲಿ ಸುಮಂಗಲಿಯರಿಗೆ ಬಾಗಿನವನ್ನು ನೀಡುವುದು ವಿಶೇಷವಾದ ಆಚರಣೆಯಾಗಿರುತ್ತದೆ. ಈ ದಿನ ತಮ್ಮ ತವರಿಗೆ ಬರುವಂತಹ ಗೌರಿದೇವಿಯು ಮುತ್ತೈದೆಯರ ರೂಪದಲ್ಲಿ ನಮ್ಮ ಮನೆಗಳಿಗೆ ಆಗಮಿಸುತ್ತಾರೆ ಎಂದು ಭಾವಿಸಿಯೇ ಎಲ್ಲ ಮುತ್ತೈದೆಯರಿಗೂ ಮೊರದ ಬಾಗಿನವನ್ನು ನೀಡುವ ಸಂಪ್ರದಾಯವಿದೆ. ಬಾಗಿನ ಎಂದರೆ ಗೌರವಪೂರ್ಣವಾಗಿ ಕೊಡುವಂತಹ ಒಂದು ದಾನ ಅಥವಾ ಸತ್ಕಾರ. ಬಾಗಿನವನ್ನು ಮೊದಲು ಗೌರಿ ದೇವಿಗೆ ಅರ್ಪಣೆ ಮಾಡಿ ನಂತರ ಮನೆಗೆ ಬರುವ ಮುತ್ತೈದೆಯರಿಗೆ ನೀಡಲಾಗುತ್ತದೆ. ಕನಿಷ್ಠ 5 ಜನ ಮುತ್ತೈದೆಯರಿಗೆ ಬಾಗಿನವನ್ನು ನೀಡಲಾಗುತ್ತದೆ. ಪ್ರತಿ ಬಾಗಿನವು ಅರಿಶಿನ, ಕುಂಕುಮ, ಕಪ್ಪು ಬಳೆಗಳು, ಬಾಚಣಿಕೆ, ಕನ್ನಡಿ, ತೆಂಗಿನಕಾಯಿ, ಕಾಡಿಗೆ, ಅಕ್ಕಿ, ವೀಳ್ಯದೆಲೆ, ಅಡಿಕೆ, ಕುಪ್ಪುಸ ಬಟ್ಟೆಗಳನ್ನು ಹೊಂದಿರಬೇಕು. ಈ ಗೌರಿ ಬಾಗಿನವನ್ನು ಪಡೆಯುವುದರಿಂದ ಮುತ್ತೈದೆಯರು ಸೌಭಾಗ್ಯವನ್ನು ಪಡೆದುಕೊಂಡಂತಾಗುತ್ತದೆ. ಗೌರಿ ವ್ರತದ ದಿನ ವಿವಾಹಿತ ಮಹಿಳೆಯರು ತಮ್ಮ ತವರು ಮನೆಗಳಿಗೆ ಆಗಮಿಸಿ ಬಾಗಿನವನ್ನು ಪಡೆಯುವಂತಹ ಸಂಪ್ರದಾಯ ಈಗಲೂ ಸಹ ಮುಂದುವರೆದಿದೆ. ಗೌರಿ ದೇವಿಯನ್ನು ಮನೆಯಲ್ಲಿ ಕೂರಿಸುವುದರಿಂದ ಆ ಮನೆಯ ಸಮೃದ್ಧಿ ಮತ್ತು ಸಂಪತ್ತು ವೃದ್ಧಿಯಾಗುತ್ತದೆ. ಗೌರಿ ಪೂಜೆ ಮಾಡಿದರೆ ಮಾಂಗಲ್ಯ ಭಾಗ್ಯ ಗಟ್ಟಿಯಾಗುತ್ತದೆ. ಸ್ಕಂದ ಪುರಾಣದ ಪ್ರಕಾರ ಸ್ವರ್ಣಗೌರಿ ವ್ರತಾಚರಣೆಯಿಂದ ಸುಖ ದಾಂಪತ್ಯ, ಪುತ್ರ ಪೌತ್ರಾದಿ ಸಕಲ ವಿಧದ ಸಂಪತ್ತು ಸೌಭಾಗ್ಯಗಳು ನಮಗೆ ಲಭಿಸುತ್ತವೆ. ಯಾರು ಸ್ವರ್ಣಗೌರಿ ವ್ರತವನ್ನು ಆಚರಿಸುತ್ತಾರೋ ಅವರಿಗೆ ದೇವಿಯ ಅನುಗ್ರಹದಿಂದ ಸಕಲ ಇಷ್ಟಾರ್ಥಗಳು ಪ್ರಾಪ್ತಿಯಾಗುತ್ತದೆ ಎಂದು ಶಿವಪರಮಾತ್ಮರು ಕುಮಾರಸ್ವಾಮಿಗೆ ಹೇಳುತ್ತಾರೆ. ಆತ್ಮೀಯರೇ, ಸ್ವರ್ಣಗೌರಿ ವ್ರತ ಅಥವಾ ಗೌರಿ ಹಬ್ಬದ ಕುರಿತಾಗಿ ಮಹತ್ತರ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ದೇವಿಯ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.